ಇವಾಗ ನೋಡಿ, ಎಕನಾಮಿಕ್ಸ್ ನಲ್ಲಿ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕ್ವಶನ್ಸ್ಗಳು ಶೋ ಆಗ್ತಾ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡಿ. ನಾ ಹಾಯ್ ಎಲ್ಲರಿಗೂ, Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ದ್ವಿತೀಯ P U C economics important ಕ್ವಶನ್ಸ್ಗಳು ನೋಡ್ತಾ ಇದ್ದೇವೆ. ದ್ವಿತೀಯ ಪಿ ಯು ಸಿ ಎಕನಾಮಿಕ್ಸ್, ಆಯ್ತಾ? ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಆಗಿರುತ್ತೆ. ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೋಡ್ತಾ ಇದ್ದೇವೆ. ನ್ಯೂ ಕ್ವಶನ್ಸ್ ಯಾವ್ದು ಬರುತ್ತೆ ಇದರೊಳಗೆ? ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ನ್ಯೂ ಕ್ವಶನ್ ಮೇಲೆ ವಿಡಿಯೋ ಮಾಡಿ ಅಂತ. ವೇಟ್ ಮಾಡಿ, ಆಯ್ತಾ? ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ ಪಿ ಯು ಸಿಯ Final Exam ಇದೆ ಎಕನಾಮಿಕ್ಸ್, ಆಯ್ತಾ? ಏಯ್ಟಿ ಔಟ್ ಆಫ್ ಏಯ್ಟಿ ಆರಾಮಾಗಿ ಮಾಡ್ಕೋಬಹುದು, ಆಯ್ತಾ? ಆರಾಮಾಗಿ ಮಾಡ್ಕೋಬಹುದು. ಎಕನಾಮಿಕ್ಸ್ ನಲ್ಲಿ ಫಿಕ್ಸ್ಡ್ ಕ್ವಶನ್ಸೇ ಬರುತ್ತೆ ನಾಳೆ ಎಕ್ಸಾಮ್ ನಲ್ಲಿ, ನೋಡಿ ಆದ್ರೆ ನೀವು, ಆಯ್ತಾ? ಇವಾಗ ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಮುಗೀತು, ಇತಿಹಾಸ ಎಕ್ಸಾಮ್ ಮುಗೀತು ಮತ್ತು ಅದೇ ರೀತಿ ಕನ್ನಡ ಎಕ್ಸಾಮ್ ಮುಗೀತು. ನೀವು ಅಬ್ಸರ್ವ್ ಮಾಡಿರಬಹುದು, as per two thousand twenty four twenty five ನಾನು ಏಯ್ಟಿ ಔಟ್ ಆಫ್ ಏಯ್ಟಿನಲ್ಲಿ ನಿಮಗೆ ಫಸ್ಟ್ ಒಂದು ಪಿ ಡಿ ಎಫ್ ನಲ್ಲೇ, ಅಂದ್ರೆ ಏಯ್ಟಿ ಔಟ್ ಆಫ್ ಏಯ್ಟಿನಲ್ಲಿ ನಾನು ಹೇಳಿರುವಂತಹ ಬ್ಲೂ ಪ್ರಿಂಟ್ ಫಾಲೋ ಮಾಡಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು. ಅಂದ್ರೆ ನಾನು ಮೂರು ನೀಲನಕ್ಷೆ, ಆಯ್ತಾ, ಮೂರು ಬ್ಲೂ ಪ್ರಿಂಟ್ ನಾನು ಎಲ್ಲ ಅನಲೈಸ್ ಮಾಡಿ ಫೈನಲ್ ಆಗಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೆ, ಆಯ್ತಾ? ಆ ಒಂದು ಬ್ಲೂ ಪ್ರಿಂಟ್ ಆಧಾರಿತ ನಿಮಗೆ ಕ್ವಶನ್ಸ್ಗಳು ಬರ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ. ಇವಾಗ ಎಕನಾಮಿಕ್ಸ್ ನಲ್ಲಿ ಕೂಡ ನಾಳೆ ಕ್ವಶನ್ಗಳು ಡೆಫಿನೆಟ್ಲಿ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಈ ಕ್ವಶನ್ಗಳು ಓದ್ಕೊಂಡು ಹೋಗಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಎರಡು ಅಂಕದ ಪ್ರಶ್ನೆ ಮತ್ತು ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆಯಲ್ಲಿ ಯಾವ ಕ್ವಶನ್ಗಳು ಇಂಪಾರ್ಟೆಂಟ್ ಮತ್ತು ಅದೇ ರೀತಿ P O Q question P O Q question ಅಲ್ಲಿ ಫಿಕ್ಸ್ಡ್ ಕ್ವಶನ್ಸ್ ಕೊಡ್ತೀನಿ ನಾನು ನಿಮಗೆ. Don't worry, ಏನು ವರಿ ಮಾಡ್ಕೊಳಕ್ ಹೋಗ್ಬೇಡಿ. english medium ಮತ್ತು kannada medium both medium ಎಲ್ಲ ವಿದ್ಯಾರ್ಥಿಗೆ. ಇದುವರೆಗೆ ನಮ್ಮ Education Kannada YouTube channel ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಇನ್ನು ಇಂಗ್ಲಿಷ್ ಎಕ್ಸಾಮ್ ಇದೆ ಸ್ನೇಹಿತರೆ. ಇಂಗ್ಲಿಷ್ ವಿಷಯದಲ್ಲಿ ಹೇಗೆ ನಾವು ಏಯ್ಟಿ ಔಟ್ ಆಫ್ ಏಯ್ಟಿ ಹೇಗೆ ತೆಗೆದುಕೊಳ್ಬೇಕಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ಗ್ರಾಮರ್ ಎಲ್ಲ ಹೇಳ್ಕೊಡ್ತೀನಿ. ಎಂ ಸಿ ಕ್ಯೂ ಕ್ವಶನ್ ಎಲ್ಲವೂ ಡಿಸ್ಕಷನ್ ಮಾಡೋಣ, don't worry. So ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಎಲ್ಲ ವಿಡಿಯೋಗಳು ಕ್ಲಾಸಸ್ಗಳು ಬರ್ತಾ ಇರುತ್ತೆ, ಆಯ್ತಾ? ಇವಾಗ ನೋಡಿ, ಎಕನಾಮಿಕ್ಸ್ ನಲ್ಲಿ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕ್ವಶನ್ಸ್ಗಳು ಶೋ ಆಗ್ತಾ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡಿ, ನಾನು already eighty out of eighty ವಿಡಿಯೋನಲ್ಲಿ ಹೇಳಿರುವಂತಹ ಕ್ವಶನ್ಸ್ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಆಯ್ತಾ? ಇನ್ನೊಂದು ವಿಡಿಯೋ ಮಾಡಿ ಅಂತ ಇದ್ರು ಸಾಕಷ್ಟು ವಿದ್ಯಾರ್ಥಿಗಳು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ. ಎಕನಾಮಿಕ್ಸ್, ಆಯ್ತಾ, ಯಾವ ಅಧ್ಯಾಯ ಮೇಲೆ ನಿಮಗೆ ಎಷ್ಟೆಷ್ಟು ಮಾರ್ಕ್ಸ್ಗಳು ಕೇಳಲಾಗುವುದು, ಫಿಕ್ಸ್ಡ್ ಕ್ವಶನ್ಸ್ ಕೇಳಲಾಗುವುದು ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ. ಇವಾಗ ನೋಡಿ, ಆಯ್ತಾ, ಒಂದನೇ ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಅಂಕದ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಆಯ್ತಾ? ಯಾವುದು? ಪರಿಚಯ, ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯ, ಆಯ್ತಾ? ಇಂಟ್ರೊಡಕ್ಷನ್ ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ ನಿಮಗೆ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು, ಆಯ್ತಾ? ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ ಮೈಕ್ರೋ ಎಕನಾಮಿಕ್ಸ್ ನಲ್ಲಿ ಮತ್ತು ಅದೇ ರೀತಿ ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ ಕೂಡ ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಅಂಕದ ಒಂದು ಪ್ರಶ್ನೆ. ಎಲ್ಲಿ? ಸಮಗ್ರ ಅರ್ಥಶಾಸ್ತ್ರದಲ್ಲಿನ ಪರಿಚಯ, ಆಯ್ತಾ? ಅಲ್ಲಿ ಕೂಡ. ಇವಾಗ ಇಲ್ಲಿ ಪಾರ್ಟ್ ಒನ್ ನಲ್ಲಿನ ನಾವು ಅಧ್ಯಾಯಗಳು ಡಿಸ್ಕಸ್ ಮಾಡೋಣ. ಇವಾಗ ಪಾರ್ಟ್ ಒನ್ ಇಲ್ಲ ಒಂದನೇ ಅಧ್ಯಾಯದಲ್ಲಿ ಪರಿಚಯ, ಆಯ್ತಾ? ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯ ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಇಲ್ಲಿ ಎರಡನೇ ಅಧ್ಯಾಯ ಅನುಭೋಗಿ ವರ್ತನೆ ಸಿದ್ಧಾಂತ, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಎರಡು ಮತ್ತು ಅದೇ ರೀತಿ ಒಂದು ಪಿ ಒ ಕ್ಯೂ ಕ್ವಶನ್, ಆಯ್ತಾ? ಇಲ್ಲಿ ಹದಿನೆಂಟು ಇಲ್ಲಾಂದ್ರೆ ಇಪ್ಪತ್ತು ಮಾರ್ಕ್ಸ್ ನಿಮಗೆ ನೇರವಾಗಿ ಬರುತ್ತೆ. ಒಂದು ಅಂಕದ ಪ್ರಶ್ನೆ ಹಿಡಿದಿಲ್ಲ ನಾನು, ಆಯ್ತಾ? ಅದೇ ರೀತಿ ಮೂರನೇ ಅಧ್ಯಾಯ ಯಾವುದು? ಉತ್ಪಾದನೆ ಮತ್ತು ವೆಚ್ಚಗಳು, ಪ್ರೊಡಕ್ಷನ್ ಅಂಡ್ ಕಾಸ್ಟ್, ಆಯ್ತಾ? ಉತ್ಪಾದನೆ ಮತ್ತು ವೆಚ್ಚಗಳು, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಆರು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು, ಆಯ್ತಾ? ಇಲ್ಲಿ ನಿಮಗೆ ಹತ್ತು ಮಾರ್ಕ್ಸ್ ಕೇಳಲಾಗುವುದು. ಅದೇ ರೀತಿ ನಾಲ್ಕನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಯಾವುದು? ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ. ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಪಿ ಒ ಕ್ಯೂ ಕ್ವಶನ್, ಆಯ್ತಾ? ಪಿ ಒ ಕ್ಯೂ ಕ್ವಶನ್ ಇಲ್ಲಿ ಒಂದು ಕೇಳಲಾಗುವುದು. ಅದೇ ರೀತಿ ಇಲ್ಲಿ ಒಂದು ಪಿ ಒ ಕ್ಯೂ ಕ್ವಶನ್, ಇಲ್ಲಿ ಒಂದು ಪಿ ಒ ಕ್ಯೂ ಕ್ವಶನ್ ನಾನು ನಿಮಗೆ ಹೇಳ್ಕೊಡ್ತೀನಿ, ವೇಟ್ ಮಾಡಿ, ಆಯ್ತಾ? ಅದೇ ರೀತಿ ಇವಾಗ ಐದನೇ ಅಧ್ಯಾಯ ಮಾರುಕಟ್ಟೆ ಸಮತೋಲನ. ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಆರು ಅಂಕದ ಒಂದು ಪ್ರಶ್ನೆ. ಇವಾಗ ಪಾರ್ಟ್ ಒನ್ ಆಯ್ತು. ಇವಾಗ ಪಾರ್ಟ್ ಟೂ ನಲ್ಲಿನ ಒಂದನೇ ಅಧ್ಯಾಯ ಯಾವುದು? ಸಮಗ್ರ ಅರ್ಥಶಾಸ್ತ್ರ ಪರಿಚಯ, ಮ್ಯಾಕ್ರೋ ಎಕನಾಮಿಕ್ಸ್, ಆಯ್ತಾ? ಅದೇ ರೀತಿ ಅಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಸೇಮ್, ಆಯ್ತಾ? ಒಂದ್ ಅಂಕದ ಒಂದು ಪ್ರಶ್ನೆ ಸೇಮ್. ಇವಾಗ ಅದೇ ರೀತಿ ಪಾರ್ಟ್ ಟೂ ನಲ್ಲಿನ ಎರಡನೇ ಅಧ್ಯಾಯ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ನ್ಯಾಷನಲ್ ಅಕೌಂಟಿಂಗ್. ಆ ಒಂದು ಚಾಪ್ಟರ್ ನಲ್ಲಿ ನಿಮಗೆ ಎರಡು ಅಂಕದ ಪ್ರಶ್ನೆ ಎರಡು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ ಮತ್ತು ಪಿ ಒ ಕ್ಯೂ ಕ್ವಶನ್, ಆಯ್ತಾ? ಅಲ್ಲಿ ಕೂಡ ಹದಿನೆಂಟರಿಂದ ಇಪ್ಪತ್ತು ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ. ಅದೇ ರೀತಿ ಮೂರನೇ ಅಧ್ಯಾಯ ಹಣ ಮತ್ತು ಬ್ಯಾಂಕಿಂಗ್, ಆಯ್ತಾ? ಮನಿ ಅಂಡ್ ಬ್ಯಾಂಕಿಂಗ್. ಆ ಒಂದು ಅಧ್ಯಾಯದಲ್ಲಿ ನಿಮಗೆ ಸೇಮ್ ಹತ್ತು ಅಂಕಗಳು ಕೇಳಲಾಗುವುದು. ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಆರು ಅಂಕದ ಒಂದು ಪ್ರಶ್ನೆ, ಆಯ್ತಾ? ಅಲ್ಲಿ ಕೂಡ ಹತ್ತು ನಿಮಗೆ ಮಾರ್ಕ್ಸ್ ಕೇಳಲಾಗುವುದು. ಮತ್ತು ಅಲ್ಲಿ ಪಿ ಎ ಕ್ಯೂ ಕ್ವಶನ್ ಇರುತ್ತೆ ನಿಮಗೆ ಎಲ್ಲಿ? ಇಲ್ಲಿ ಕೂಡ, ಆಯ್ತಾ? ಮೂರನೇ ಅಧ್ಯಾಯದಲ್ಲಿ, ಆಯ್ತಾ? ಮೂರನೇ ಅಧ್ಯಾಯದಲ್ಲಿ ಕೂಡ ನಿಮಗೆ ಪಿ ಒ ಕ್ಯೂ ಕ್ವಶನ್ ಇರುತ್ತೆ, ಆಯ್ತಾ? ಇಲ್ಲಿ ಹಣ ಮತ್ತು ಬ್ಯಾಂಕಿಂಗ್ ಈ ಒಂದು ಅಧ್ಯಾಯದಲ್ಲಿ ಕೂಡ ನಿಮಗೆ ಒಂದು ಪಿ ಒ ಕ್ಯೂ ಕ್ವಶನ್, ಕಾರ್ಯಭಾರ ನಿಯೋಜಿತ ಪ್ರಶ್ನೆ ಮತ್ತು ಅದೇ ರೀತಿ ಉತ್ಪಾದನೆ ಮತ್ತು ವೆಚ್ಚಗಳು ಈ ಒಂದು ಮೂರನೇ ಅಧ್ಯಾಯದಲ್ಲಿ ಕೂಡ ನಿಮಗೆ ಒಂದು ಪಿ ಒ ಕ್ಯೂ ಕ್ವಶನ್ ಇರುತ್ತೆ, ಆಯ್ತಾ? ಇಲ್ಲೊಂದು ಪಿ ಒ ಕ್ಯೂ, ಇಲ್ಲೊಂದು ಪಿ ಒ ಕ್ಯೂ, ಇಲ್ಲೊಂದು ಪಿ ಒ ಕ್ಯೂ, ಇಲ್ಲೊಂದು ಪಿ ಒ ಕ್ಯೂ ಆಯ್ತು. ಅಂದ್ರೆ ಕಾರ್ಯಭಾರ ನಿಯೋಜಿತ ಪ್ರಶ್ನೆ. ಅದೇ ರೀತಿ ಪಾರ್ಟ್ ಟೂ ನಲ್ಲಿನ ನಾಲ್ಕನೇ ಅಧ್ಯಾಯ ಯಾವುದು ನಿಮಗೆ? ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಈ ಒಂದು ಅಧ್ಯಾಯದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ. ಐದನೇ ಅಧ್ಯಾಯದಲ್ಲಿ ಐದನೇ ಅಧ್ಯಾಯದಲ್ಲಿ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಈ ಒಂದು ಅಧ್ಯಾಯದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು. ಅದೇ ರೀತಿ ಆರನೇ ಅಧ್ಯಾಯ ಯಾವುದು ನಿಮಗೆ? ಮುಕ್ತ ಆರ್ಥಿಕತೆ, ಸಮಗ್ರ ಅರ್ಥಶಾಸ್ತ್ರ. ಈ ಒಂದು ಅಧ್ಯಾಯದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಆರು ಅಂಕದ ಒಂದು ಪ್ರಶ್ನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದ್ರೆ, ಈ ಪಾರ್ಟ್ ಒನ್ ನಲ್ಲಿನ ಎರಡನೇ ಅಧ್ಯಾಯ ನೀವು ಓದ್ಲೇಬೇಕು, ಮೂರನೇ ಅಧ್ಯಾಯ ನೀವು ಓದ್ಲೇಬೇಕು, ನಾಲ್ಕನೇ ಅಧ್ಯಾಯ ಓದ್ಲೇಬೇಕು. ನೀವು ಆಪ್ಷನ್ ಇಟ್ಕೋಬಹುದು ಈ ಒಂದು ಐದನೇ ಅಧ್ಯಾಯ. ಬಟ್ ಇಲ್ಲಿ ಪಾರ್ಟ್ ಟೂ ನಲ್ಲಿನ ಎರಡನೇ ಅಧ್ಯಾಯ ನೀವು ಓದ್ಲೇಬೇಕು ಕಂಪಲ್, ಆಯ್ತಾ? ಮೂರನೇ ಅಧ್ಯಾಯ ನೀವು ಓದ್ಲೇಬೇಕು, ನಾಲ್ಕನೇ ಅಧ್ಯಾಯ ಓದ್ರಿ ಮತ್ತು ಇಲ್ಲಿ ಆರನೇ ಅಧ್ಯಾಯ ಓದ್ರಿ ಮತ್ತು ಐದನೇ ಅಧ್ಯಾಯ ಓದ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಆರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಎಲ್ಲ ಕವರ್ ಆಗುತ್ತೆ ಈ ಒಂದು ಪಾರ್ಟ್ ಟೂ ನಲ್ಲಿನ ಚಾಪ್ಟರ್ಗಳಲ್ಲಿ, ಆಯ್ತಾ? ಸೊ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳಾಗಿರುತ್ತೆ. ನಾನು ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್ ಕ್ವಶನ್ಸ್ ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರುತ್ತೆ, ಆಯ್ತಾ? ಸೊ ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು ನಾವು ಎರಡು ಅಂಕದ ಪ್ರಶ್ನೆಗಳು ಡಿಸ್ಕಷನ್ ಮಾಡೋಣ, ಆಯ್ತಾ? ಎರಡು ಅಂಕದ ಪ್ರಶ್ನೆಗಳು. ಈ ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಯಾವ ಯಾವ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂದ್ರೆ, ಏಕತ್ನಾತ್ಮಕ ಒಲವು ಎಂದರೇನು? ಈ ಒಂದು ಪ್ರಶ್ನೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಅನುಭೋಗಿಯ ಸರಕು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು? ಇವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರುತ್ತೆ. ಅದೇ ರೀತಿ ಹಣದ ಬೇಡಿಕೆಯ ಎರಡು ಉದ್ದೇಶಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ, ವೆರಿ ವೆರಿ ಇಂಪಾರ್ಟೆಂಟ್. ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಆಯ್ತಾ? ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಈ ಎಲ್ಲಾ ಪ್ರಶ್ನೆಗಳಿಗೆ ಆನ್ಸರ್ ಆಲ್ರೆಡಿ ನಾನು ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ ಹೇಳಿದ್ದೇನೆ. ಕೆಳಗಡೆ ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ eighty out of eighty eighty out of eighty video ಸಿಗುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಮತ್ತು ಅದೇ ರೀತಿ ನಿಮಗೆ ಈ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಆರು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎರಡು ಅಂಕದ ಪ್ರಶ್ನೆಯಲ್ಲಿ ಹೊಸದಾಗಿ ಕ್ವಶನ್ಸ್ಗಳು ಕೇಳುದಿತ್ತಂದ್ರೆ ಯಾವ್ದು ಕೇಳ್ತಾರಂತ ನಾನು ಹೊಸ ಕ್ವಶನ್ಸ್ಗಳು ಕೇಳುದಿತ್ತಂದ್ರೆ ಯಾವ ಪ್ರಶ್ನೆಗಳು ನಿಮಗೆ ಕೇಳಲಾಗೋದು. ಸೊ ಇಲ್ಲಿ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ಮೇಲೆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. New questions of economics ಆ ಒಂದು ವಿಡಿಯೋ ನೋಡ್ಕೊಳ್ಳಿ ಮತ್ತು eighty out of eighty video ನೋಡ್ಕೊಳ್ಳಿ ಸಾಕು, ಆಯ್ತಾ? ನಿಮಗೆ ಈ ಟೂ ಮಾರ್ಕ್ಸ್ ಮತ್ತು ಫೋರ್ ಮಾರ್ಕ್ಸ್ ಮತ್ತು ಸಿಕ್ಸ್ ಮಾರ್ಕ್ಸ್ ಮತ್ತು ಪಿ ಯು ಕ್ಯೂ ಕ್ವಶನ್ ಎಲ್ಲಾ ಪ್ರಶ್ನೆಗಳಿಗೆ ಆನ್ಸರ್ ಸಿಗುತ್ತೆ. ಆನ್ಸರ್ ಬೇಕಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಇದೆ, ಒನ್ ಅವರ್ ವಿಡಿಯೋ ಮಾಡಿದ್ದೇನೆ, ಆ ಒಂದು ವಿಡಿಯೋ ನೋಡ್ಕೋಬಹುದು ಟೈಮ್ ಇದ್ದಾಗ. ಸಂಪೂರ್ಣವಾಗಿ ಫುಲ್ ಪ್ಯಾಕೇಜ್ ಇದೆ. ಇಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇವಾಗ ಹೇಳ್ತಾ ಇದ್ದೇನೆ ಅಷ್ಟೇ, ಆಯ್ತಾ? ಇಲ್ಲಿ ನೋಡಿ, ಇವಾಗ ಎರಡು ಅಂಕದ ಪ್ರಶ್ನೆಯಲ್ಲಿ ಇದು ಇಂಪಾರ್ಟೆಂಟ್ ಆಗಿತ್ತು. ಅದೇ ರೀತಿ ಇನ್ನೂ ಕೆಲವೊಂದು ಎರಡು ಅಂಕದ ಪ್ರಶ್ನೆಗಳು ನಿಮಗೆ ಯಾವ್ಯಾವ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂದ್ರೆ, ಸೊ ನಾನು ಹೇಳಿದ್ದು ಕ್ವಶನ್ಸ್ಗಳು ನೀವು ಅಭ್ಯಾಸ ಮಾಡಿ ಸಾಕು, ಆಯ್ತಾ? ಬೆಲೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವವನ್ನು ವ್ಯಾಖ್ಯಾನಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ, ವೆರಿ ವೆರಿ ಇಂಪಾರ್ಟೆಂಟ್. ಬಾಧ್ಯತೆಗಳೆಂದರೆ ಏನೊಂದು ಅರ್ಥೈಸುವಿರಿ, ಅದರ ವಿಧಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಾರೆ ಇದು. ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸವೇನು, ವೆರಿ ವೆರಿ ಇಂಪಾರ್ಟೆಂಟ್ ನಿಮಗೆ. ನೆಕ್ಸ್ಟ್ ಕ್ವಶನ್, ಸ್ಥಗಿತ ಬಿಂದುವಿನ ಅರ್ಥವನ್ನು ನೀಡಿ, ಆಯ್ತಾ? ಸ್ಥಗಿತ ಬಿಂದುವಿನ ಅರ್ಥವನ್ನು ನೀಡಿ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಸ್ಥಗಿತ ಬಿಂದುವಿನ ಅರ್ಥವನ್ನು ನೀಡಿ ಅಂತ. ಬೇಡಿಕೆಯ ನಿಯಮವನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ನಾಲ್ಕು ಉತ್ಪಾದನಾಂಗಗಳು ಯಾವುವು ಮತ್ತು ಅವುಗಳ ಪ್ರತಿಫಲಗಳನ್ನು ತಿಳಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ, ವೆರಿ ವೆರಿ ಇಂಪಾರ್ಟೆಂಟ್. ಮಿತವ್ಯಯದ ವಿರೋಧಾಭಾಸದ ಬಗ್ಗೆ ಬರೆಯಿರಿ, ವೆರಿ ವೆರಿ ಇಂಪಾರ್ಟೆಂಟ್ ಎರಡು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಸಾರ್ವಜನಿಕ ಸರಕುಗಳನ್ನು ಸರ್ಕಾರವೇ ಏಕೆ ಪೂರೈಸಬೇಕು, ಸಾಕು. ಇಷ್ಟು ನೋಡ್ಕೊಂಡ್ ಬಿಟ್ರೆ ಎಷ್ಟು ಮಾರ್ಕ್ಸ್ ಬರುತ್ತೆ ನಿಮ್ಗೆ? ಹನ್ನೆರಡು ಮಾರ್ಕ್ಸ್ ಬಂದೇ ಬರುತ್ತೆ, ಆಯ್ತಾ? ಈ ಒಂದು ಎರಡು ಅಂಕದ ಪ್ರಶ್ನೆಯಲ್ಲಿ ಸಾಕು, ಇದಷ್ಟೇ ನೋಡ್ಕೊಳ್ಳಿ. ಈ ಒಂದು ಪ್ರಶ್ನೆ ಮೇಲೆ ಆಲ್ರೆಡಿ ನಾನು ಆನ್ಸರ್ ಕೊಟ್ಟಿದ್ದೇನೆ, ಎಲ್ಲಾ ಪ್ರಶ್ನೆಗಳಿಗೆ ನಾನು ಆಲ್ರೆಡಿ ಆನ್ಸರ್ ಕೊಟ್ಟಿದ್ದೇನೆ. ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ, don't worry, ಇನ್ನೂ ಟೈಮ್ ಇದೆ, ಆಯ್ತಾ? ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳು ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಿಮ್ಗೆ ಯಾವ ಕ್ವಶನ್ಸ್ಗಳು ನಮ್ಗೆ ಇಂಪಾರ್ಟೆಂಟ್, ಆಯ್ತಾ? ನಾಲ್ಕು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? english_medium ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ ಇದು. ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನೇರವಾಗಿ ನಿಮ್ಗೆ ಈಸಿ ಕ್ವಶನ್ ಕೇಳಬಹುದು, ಏನಂತ? ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಬಾಹ್ಯತೆಗಳನ್ನು ಕುರಿತು ಬರೆಯರಿ ಅಂತ, ಆಯ್ತಾ? ಬಾಹ್ಯತೆಗಳನ್ನು ಕುರಿತು ಬರೆಯಿರಿ, ವೆರಿ ವೆರಿ ಇಂಪಾರ್ಟೆಂಟ್. ಸೂಕ್ಷ್ಮ ಅರ್ಥಶಾಸ್ತ್ರವು ಮತ್ತು ಸಮಗ್ರ ಅರ್ಥಶಾಸ್ತ್ರದ ನಡುವಿನ ಭಿನ್ನತೆಯನ್ನು ಪಟ್ಟಿ ಮಾಡಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆಯ್ತಾ? ಬಂಡವಾಳ ಭಾಗಗಳ ಪಟ ಕೇಳಬಹುದು, ಇಲ್ಲ ಅಂದ್ರೆ ಚಾಲ್ತಿ ಖಾತೆ ಭಾಗಗಳ ಪಟ ಕೇಳಬಹುದು. ನಿಮಗೆ ಹೆಚ್ಚಾಗಿ ಬಂಡವಾಳ ಖಾತೆ ಕೇಳಿದರೆ ಚಾಲ್ತಿ ಕೂಡ ನೋಡ್ಕೊಳ್ಳಿ, ಬಂಡವಾಳ ಕೂಡ ನೋಡ್ಕೊಳ್ಳಿ. ಇಲ್ಲ ಆ ಒಂದು ಪ್ರಶ್ನೆ ನಮಗೆ ಬಹಳ ಡಿಫಿಕಲ್ಟ್ ಆಗುತ್ತೆ, ಯಾಕೆಂದ್ರೆ ಸರ್ ಅಲ್ಲಿ ಡೈಗ್ರಾಮ್ ಹಾಕಿ ನಾವು ಬರಿಬೇಕು, ನಮಗೆ ಆಗ್ತಾ ಇಲ್ಲ ಅನ್ನೋರು ಆ ಒಂದು ಪ್ರಶ್ನೆ ಬಿಟ್ಟಾಕಿ ಬೇರೆ ಪ್ರಶ್ನೆ ನೀವು ಓದ್ಬೋದು. ಯಾಕಂದ್ರೆ ಇನ್ನೂ ಬಹಳ ನಿಮಗೆ ಆಪ್ಷನ್ಸ್ ಇರುತ್ತೆ. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನೀವು ಎಷ್ಟು ಬರಿಬೇಕು ಆಯ್ತಾ? ಐದು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು. ಐದು ಪ್ರಶ್ನೆಗಳಿಗೆ ಉತ್ತರಿಸಿದರೆ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ ಆಯ್ತಾ? ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಷ್ಟೇ ನೀವು. ಇವಾಗ ಇನ್ನೂ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ನೋಡಿ, ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಬಜೆಟ್ ರೇಖೆಯ ಇಳಿಜಾರಿನ ನಿಶಕ್ತಿಯನ್ನು ನಿರೂಪಿಸಿ ಅಂತ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸವನ್ನು ನೋಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಆ ಪ್ರಶ್ನೆ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಆಯ್ತಾ? ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳನ್ನು ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಒಟ್ಟು ತುಷ್ಟಿಗುಣ ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸ ಹೇಳಿದ್ದೇನೆ. ಮತ್ತು ಅದೇ ರೀತಿ ಒಂದು ಆರ್ಥಿಕತೆಯ ವೃತ್ತಾಕಾರದ ಚಲನೆಯನ್ನು ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಇದೇ ಮೇನ್ ಮೇನ್ ಕ್ವಶನ್ಸ್ ಆಗಿರುತ್ತೆ ಸ್ನೇಹಿತರೆ, ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಆಯ್ತಾ? ಡೆಫಿನೆಟ್ಲಿ ನಿಮಗೆ ನಾಳೆ ಇವೇ ಕ್ವಶನ್ಸ್ಗಳು ನೋಡೋಕ್ಕೆ ಸಿಗುತ್ತೆ ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಂಡಿರ ಅಂತ ಅನ್ಕೊಂಡಿನಿ. ಇವಾಗ ಪಿ ಒ ಕ್ಯೂ ಕ್ವಶನ್ ಆಯ್ತಾ? ಪಿ ಒ ಕ್ಯೂ ಕ್ವಶನ್ ಅಂದ್ರೆ ಕಾರ್ಯಭಾರ ನಿಯೋಜಿತ ಪ್ರಶ್ನೆಗಳು ಆಯ್ತಾ? ಪಿ ಒ ಕ್ಯೂ ಕ್ವಶನ್ ನಮಗೆ ಯಾವ ಪ್ರಶ್ನೆಗಳು ಅತಿ ಹೆಚ್ಚು ಇಂಪಾರ್ಟೆಂಟ್ ಅಂದ್ರೆ, ಇವಾಗ ನಿಮಗೆ ಮೂರನೇ ಅಧ್ಯಾಯ ಇದೆ, ಯಾವುದು? ಉತ್ಪಾದನೆ ಮತ್ತು ವೆಚ್ಚಗಳು ಅಂತ. ಉತ್ಪಾದನೆ ಮತ್ತು ವೆಚ್ಚಗಳು ಅಧ್ಯಾಯದಲ್ಲಿ ನಿಮಗೆ ಒಂದು ಪಿ ಒ ಕ್ಯೂ ಕ್ವಶನ್ ಇದೆ, ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಆಯ್ತಾ? ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ ನೋಡಿ. ಆ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡ್ಬೇಕಂತ ನಾನು already eighty out of eighty video ನಾನು ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋ ನೋಡ್ಕೊಳ್ಳಿ ಸಾಕು ಆಯ್ತಾ? ಮತ್ತು ಇದರೊಳಗೆ ಒಂದು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಪಿ ಎ ಕ್ಯೂ ಕ್ವಶನ್ ಅಲ್ಲಿ. ಮತ್ತು ಅದೇ ರೀತಿ ಎರಡನೇ ಅಧ್ಯಾಯ ಯಾವುದು? ಅನುಭೋಗಿ ವರ್ತನೆ ಸಿದ್ಧಾಂತ. ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಬಾಳೆಹಣ್ಣಿನ ಬೆಲೆ, ಮಾವಿನ ಹಣ್ಣಿನ ಬೆಲೆ, ಇಲ್ಲಾಂದ್ರೆ ಎಕ್ಸ್ ಒನ್ ಸರಕು ಎಕ್ಸ್ ಟು ಸರಕು ಅಂತ ಕೊಡ್ಬೋದು ಆಯ್ತಾ? ಕನ್ಸ್ಯೂಮರ್ ಪ್ರೈಸ್ ಅಂತ ಒಂದು ಪ್ರಶ್ನೆ ಇರುತ್ತಲ್ಲ, ಅಂದ್ರೆ ಅನುಭೋಗಿ ಆದಾಯ ಎಷ್ಟು ಇದ್ದಾಗ ಅಂತ ಆ ಒಂದು ಪ್ರಶ್ನೆ ಆಯ್ತಾ ಪಿ ಒ ಕ್ಯೂ ಕ್ವಶನ್ ಅಲ್ಲಿ. ಮತ್ತು ಅದೇ ರೀತಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ. ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಒಂದು ಪಿ ಒ ಕ್ಯೂ ಕ್ವಶನ್ ಯಾವುದಂದ್ರೆ ಟಿ ಆರ್ ಮತ್ತು ಎಂ ಆರ್ ಮತ್ತು ಎ ಆರ್ ಅನ್ನು ಕಂಡುಹಿಡಿಯಿರಿ. ಈ ಒಂದು T R A R M R ಅಂದ್ರೆ ಟೋಟಲ್ ರೆವೆನ್ಯೂ, ಮಾರ್ಜಿನಲ್ ರೆವೆನ್ಯೂ ಆಯ್ತಾ, ಎವರೇಜ್ ರೆವೆನ್ಯೂ ನಾವು ಕಂಡುಹಿಡಿಯಬೇಕಾಗಿರುತ್ತೆ. ಈ ಒಂದು ಪ್ರಶ್ನೆ ಆಗಿರ್ಬೋದು. ಸೊ ನಿಮಗೆ ಪಿ ಒ ಕ್ಯೂ ಕ್ವಶನ್ ಅಲ್ಲಿ ಈ ಎಲ್ಲಾ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ ಆಯ್ತಾ. ಐದು ದೇಶಗಳು ಕೊಟ್ಟಿರ್ತಾರೆ ಆಯ್ತಾ.
ಐದು ದೇಶಗಳು ಕೊಟ್ಟಿರ್ತಾರೆ, ಅವುಗಳ ಕರೆನ್ಸಿಗಳನ್ನ ಬರೀಬೇಕು. ಬಹಳ ಈಸಿ ಇದೆ ಪ್ರಶ್ನೆ. ನೋಡಿ, ನಿಮ್ಮ ಕುಟುಂಬದ ಮಾಸಿಕ ವೆಚ್ಚ ಮತ್ತು ಮಾಸಿಕ ವೆಚ್ಚಗೊಳಗೊಂಡ ಒಂದು ಮುಂಗಡ ಪತ್ರವನ್ನು ತಯಾರಿಸಿ ಪ್ರಶ್ನೆ, ಆಯ್ತಾ? ಇದು ಪಿ ಒ ಕ್ಯೂ ಕ್ವಶನ್. ಇದಷ್ಟು ನೋಡ್ಕೊಂಡ್ ಬಿಟ್ರೆ ಸಾಕು ಪಿ ಒ ಕ್ಯೂ ಕ್ವಶನ್ ಅಲ್ಲಿ. ಸ್ನೇಹಿತರೆ, ಇವಾಗ ಆರು ಅಂಕದ ಕ್ವಶನ್ಸ್ಗಳು, ಆಯ್ತಾ? ಆರು ಅಂಕದ ಪ್ರಶ್ನೆಗಳು ಯಾವುದು ಅತಿ ಹೆಚ್ಚು ನಿಮಗೆ ಇಂಪಾರ್ಟೆಂಟ್ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ. ಅತಿ ಹೆಚ್ಚು ನಿಮಗೆ ಇಂಪಾರ್ಟೆಂಟ್, ಆಯ್ತಾ? ಅತಿ ಹೆಚ್ಚು ನಿಮಗೆ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ನಿರೂಪಿಸಿ. ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ಈ ಒಂದು ಪ್ರಶ್ನೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಪ್ರಶ್ನೆ ಅನುಭೋಗಿ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಈ ಎರಡು ಪ್ರಶ್ನೆಯಲ್ಲಿ ಆರು ಅಂಕದ ಒಂದು ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಜಿ ಡಿ ಪಿಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಯನ್ನು ಬರೆಯಿರಿ. ವೆರಿ ವೆರಿ ಇಂಪಾರ್ಟೆಂಟ್. ಇದು ಆರು ಅಂಕದ ಪ್ರಶ್ನೆಯಲ್ಲಿ. ಇನ್ನೊಂದು ಪ್ರಶ್ನೆ ನಿಮಗೆ ಆರು ಅಂಕದ ಪ್ರಶ್ನೆಯಲ್ಲಿ ಯಾವುದು ಅತಿ ಹೆಚ್ಚು ಇಂಪಾರ್ಟೆಂಟ್ ಅಂದ್ರೆ ಒಂದು ಉದ್ಯಮ ಘಟಕದ ಎಸ್ ಎಂ ಸಿ ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಒಂದು ಉದ್ಯಮ ಘಟಕದ ಸ್ಥಿರ ವೆಚ್ಚ ನೂರು ಇದ್ದಾಗ ಒಂದು ಉದ್ಯಮ ಘಟಕದ T V C, T C, A V C ಮತ್ತು ಎಸ್ ಎ ಸಿಗಳ ವಿವರ ಪಟ್ಟಿಯನ್ನು ಕಂಡುಹಿಡಿಯಿರಿ. ಈ ಒಂದು ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡಬೇಕು ಈ ಒಂದು ಏಯ್ಟಿ ಔಟ್ ಆಫ್ ಏಯ್ಟಿನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಸಪರೇಟ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆದರೆ don't worry. Eighty out of eighty ವಿಡಿಯೋನಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಆನ್ಸರ್ ಹೇಳಿಬಿಟ್ಟಿದ್ದೀನಿ. ಈ ಪ್ರತಿಯೊಂದು ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡಬೇಕು, ಪ್ರಾಬ್ಲಮ್ ಹೇಗೆ ಸಾಲ್ಯೂಷನ್ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದೇನೆ ಎಕನಾಮಿಕ್ಸ್ ವಿಡಿಯೋನಲ್ಲಿ, ಆಯ್ತಾ? ಏಯ್ಟಿ ನೋಡಿ, ಎಕನಾಮಿಕ್ಸ್ ಮೇಲೆ ನಾನು eighty out of eighty video ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. english medium ಮತ್ತು kannada medium ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ. ನೋಡಿ, ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳನ್ನು ಈ ಕೆಳಗಿನಂತೆ ನೀಡಲಾಗಿದೆ ಎಂದುಕೊಳ್ಳೋಣ, ಆಯ್ತಾ? Q D is equal to Q S is equal to ಅಂತ ಕೊಟ್ಟಿರ್ತಾರಲ್ಲ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ. ನೋಡಿ, ಗೋಧಿಯ ಮಾರುಕಟ್ಟೆ ಬೇಡಿಕೆ, ಮಾರುಕಟ್ಟೆ ಪೂರೈಕೆ ಇದು ಚೇಂಜ್ ಕೊಡಬಹುದು ಹೆಡ್ಲೈನ್, ಬಟ್ ಈ ಒಂದು ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡ್ಬೇಕಂತ ನಾನು ಆಲ್ರೆಡಿ ಹೇಳಿದ್ದೇನೆ. ಸೊ ನೋಡ್ಕೊಳ್ಳಿ, ಆಯ್ತಾ? ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. Eighty out of eighty eighty out of eighty ವಿಡಿಯೋನಲ್ಲಿ ಹೇಳಿದ್ದೇನೆ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. ರೇಖಾಚಿತ್ರ ಸಹಾಯದೊಂದಿಗೆ ಸ್ಥಿರ ವಿನಿಮಯ ದರದಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆಯನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು ಕೂಡ ನಿಮಗೆ, ಆಯ್ತಾ? ಅದೇ ರೀತಿ
ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡುವ ಎಲ್ಲ ಮೂರು ವಿಧಾನಗಳು ಒಂದೇ ಉತ್ತರವನ್ನು ನೀಡುತ್ತವೆಯೇ ಎಂಬುದನ್ನು ತೋರಿಸುವ ಒಂದು ಸಂಖ್ಯಾತ್ಮಕ ಉದಾಹರಣೆಯೊಂದಿಗೆ ವಿಶದಪಡಿಸಿ.
ಈ ಒಂದು ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಬ್ಯಾಂಕುಗಳ ಠೇವಣಿ ಮತ್ತು ಸಾಲ ಪತ್ತು ನಿರ್ಮಾಣ ಪ್ರಕ್ರಿಯೆ ಮೇಲೆ ಶನಿವಾರ ಲಾಲನ ಕತೆ. ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ, ಆರು ಅಂಕದ ಪ್ರಶ್ನೆ ಸಾಕು. ಇವೇ ಕ್ವಶನ್ಸ್ಗಳು ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ, ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಆರು ಅಂಕದ ಪ್ರಶ್ನೆಯಲ್ಲಿ ಮತ್ತು ಪಿ ಎ ಕ್ಯೂ ಕ್ವಶನ್ ಅಲ್ಲಿ ಮೇನ್ ಮೇನ್ ಕ್ವಶನ್ಸ್ ಗಳಾಗಿರುತ್ತೆ ಸ್ನೇಹಿತರೆ. ಈ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ರಿಪೀಟ್ ಆಗಿ ಆಗುತ್ತೆ. ಯಾಕೆಂದ್ರೆ ಈ ಬ್ಲೂ ಪ್ರಿಂಟ್ ವೈಸ್ ಈ ಕ್ವಶನ್ಸ್ಗಳು ಡೆಫಿನೆಟ್ಲಿ ರಿಪೀಟ್ ಆಗಿ ಆಗುತ್ತೆ. ಯಾಕೆಂದ್ರೆ ಈ ಒಂದು ಅಧ್ಯಾಯದಲ್ಲಿ ಈ ಕ್ವಶನ್ಸ್ ಗಳೇ ಮೇನ್ ಇಂಪಾರ್ಟೆಂಟ್ ಆಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರಲ್ಲಿ ಏನು ಕೊಟ್ಟಿದಾರಲ್ಲ ಅವರು, ಅವೇ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರಲ್ಲಿ ಯಾವ ಕ್ವಶನ್ಸ್ಗಳು ಕೇಳಿದಾರಲ್ಲ ಅದರೊಳಗಿಂದ ಯಾವುದು ಇಂಪಾರ್ಟೆಂಟ್ ಅಂತ ಇಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ. ಸೊ ಈ ರೀತಿಯಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡಿದ್ವಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಸಹಾಯ ಆಗಿದೆ ಅಂತ ಅನ್ಕೊಂಡ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ, ಅಭ್ಯಾಸ ಮಾಡಿ ಚೆನ್ನಾಗಿ, ಆಯ್ತಾ? ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ P U C economics final exam ಇದೆ, ಆಯ್ತಾ? ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಈ ಹೊಸ ಕ್ವಶನ್ಸ್ಗಳು ಯಾವ್ದು ಬರುತ್ತೆ ಅದು ಕೂಡ ನೋಡ್ಕೊಳ್ಳಿ. ಯಾವ ಒಂದು ವಿಡಿಯೋ ಸಪರೇಟ್ ಆಗಿ ವಿಡಿಯೋ ಮಾಡಿದ್ದೇನೆ, ಆಯ್ತಾ? ನಾನು ನಿಮಗೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಿಮಗೆ ವಿಡಿಯೋ ಲಿಂಕ್ಗಳು ಕೊಟ್ಟಿರ್ತೇನೆ. ಎಲ್ಲ ವಿದ್ಯಾರ್ಥಿಗಳು eighty out of eighty video ನೋಡ್ಕೊಳ್ಳಿ. ಅದರೊಳಗೆ ನಿಮಗೆ ಎಲ್ಲ ಹೇಳ್ಬಿಟ್ಟಿದ್ದೆ ನಾನು, ಆಯ್ತಾ? ಈ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆಗಳಿಗೆ ಎಲ್ಲ ನಿಮಗೆ ಆನ್ಸರ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. All the best, thank you so much.